Audio Jungle. Audio Jungle.
ಎಲ್ಲರಿಗೂ Prema vlog ಸ್ವಾಗತ. ಇವತ್ತು ನಾವು ಕಡಲೆಕಾಳು ಹುಳಿ ಸಾಂಬಾರು ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ ಇದು. ಚಪಾತಿಗೆ ಮತ್ತು ಊಟಕ್ಕೆ, ಮುದ್ದೆಗೆ, ಅನ್ನಕ್ಕೆಲ್ಲ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಇದಕ್ಕೆ ನಾನು ಕಡಲೆಕಾಳನ್ನ ರಾತ್ರಿಯೇ ನೆನೆಸಿದ್ದೀನಿ. ಇದಕ್ಕೆ ಹುಣಸೆಹಣ್ಣು, ಸ್ವಲ್ಪ ಶುಂಠಿ, ಒಂದೇ ಒಂದು ಚಕ್ಕೆ, ಒಂದು ಲವಂಗ ಮತ್ತು ಧನಿಯಾ ಪೌಡ್ರು ಒಂದು ಸ್ಪೂನು, ಒಂದೂವರೆ ಸ್ಪೂನ್ ಖಾರದ ಪುಡಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅರ್ಧ ಬಟ್ಲು ತೆಂಗಿನ ತುರಿ, ಹಸಿ ತೆಂಗಿನ ತುರಿ. ನಾವು ಮೊದಲಿಗೆ ಕಡಲೆಕಾಳು ಒಂದು ಐದಾರು ವಿಷಲಾಗಲಿ, ಒಂದು ಐದು ವಿಷಲಾದರೆ ಸಾಕು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುಕ್ಕರಲ್ಲಿ ಬೇಯೋಕ್ಕಿಟ್ಟೋಣ ಫಸ್ಟು. ಈ ಕಡಲೆಕಾಳು ಚೆನ್ನಾಗಿ ಬೇಯಲಿ. ನಾವು ಕಡಲೆಕಾಳು ಬೆಂದಮೇಲೇ ಬೇರೆ ಪದಾರ್ಥನೆಲ್ಲ ಹುರ್ಕೊಳ್ಳೋಣ. ನೋಡಿ, ಇದೆಲ್ಲ ಹುರಿಬೇಕು, ಈ ಮಸಾಲೆ ಎಲ್ಲ ಹುರ್ಕೊಬೇಕು, ತುಂಬ ಚೆನ್ನಾಗಿರುತ್ತೆ ಹುರ್ಕೊಂಡ್ರೆ. ನೋಡಿ, ಇದಕ್ಕೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ನಾನು. ಎಣ್ಣೆಯಲ್ಲಿ ಸ್ವಲ್ಪ ಹುರಿದ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಮಸಾಲೆ ಹುಳಿ ಸಾರು. ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಮೊದಲಿಗೆ ಈರುಳ್ಳಿ, ಒಂದು ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ ನಾನಿಲ್ಲಿ. ನೋಡಿ, ಒಂದು ಚೂರು, ಒಂದೇ ಚೂರು ಚಕ್ಕೆ, ಒಂದು ಲವಂಗ, ಅದು ಪರಿಮಳ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಶುಂಠಿ, ನಾನಿಲ್ಲಿ ಬೆಳ್ಳುಳ್ಳಿ ಏನೂ ಹಾಕ್ತಾಯಿಲ್ಲ ಇದಕ್ಕೆ, ಸ್ವಲ್ಪ ಶುಂಠಿ ಹಾಕ್ತಾಯಿದ್ದೀನಿ. ಅದರ ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಕಾಯಿ ಹಾಕೋಣ, ಇದನ್ನು ಸ್ವಲ್ಪ ಫ್ರೈ ಆಗಲಿ. ನೋಡಿ, ಇದನ್ನೆಲ್ಲ ಫ್ರೈ ಆದಮೇಲೆ ನೋಡಿ, ಒಂದು ಎರಡೇ ಎರಡು ಗೋಡಂಬಿ ಹಾಕ್ತೀನಿ. ತುಂಬ ಒಂದು ಸ್ವಲ್ಪ ಗಟ್ಟಿಗೆ ಚೆನ್ನಾಗಿರುತ್ತೆ. ತುಂಬ ಜಾಸ್ತಿನೂ ಹಾಕ್ಬೋದು, ನಾನು ಎರಡೆರಡು ಹಾಕ್ತೀನಿ ಸಾಕು. ಅದ್ರ ಘಮ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಖಾರದ ಪುಡಿನೂ ನಾವು ಫ್ರೈ ಮಾಡ್ಕೊಳ್ಳೋಣ. ನಮಗೆ ಖಾರ ಇಷ್ಟು ಸಾಕಾಗಿರೋದ್ರಿಂದ ನಾನು ಒಂದೂವರೆ ಸ್ಪೂನ್ ತಗೊಂಡಿದ್ದೀನಿ. ಧನಿಯಾ ಪೌಡ್ರು ಒಂದು ಸ್ಪೂನ್ ತಗೊಂಡಿದ್ದೀನಿ. ನಾನು ಮನೆಯಲ್ಲೇ ಬಿಡಿಸಿರೋದು ಇದು ಪೌಡ್ರು, ಹೊರಗಡೆಯಿಂದ ತಂದು ಹಾಕಲ್ಲ ನಾನು ಅಂಗಡಿಯಿಂದ. ನೋಡಿ, ಇದೆಲ್ಲ ಫ್ರೈ ಆಗಲಿ ಚೆನ್ನಾಗಿ. ನೋಡಿ, ಎಲ್ಲ ಫ್ರೈ ಆಯಿತು. ಸ್ವಲ್ಪ ಒಂಚೂರು ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ರಿ, ಇಲ್ಲಾಂದರೆ ಬೇಡ. ನೋಡಿ, ಲಾಸ್ಟಲ್ಲಿ ಟೊಮೊಟೊ ಅದ್ರ ಕಾವಲ್ಲಿ ಬೇಯ್ ಬೆಂದೋಗುತ್ತೆ. ನೋಡಿ, ಎಲ್ಲ ಕಡೆ ಮಸಾಲೆ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ಸ್ಟವ್ ಆಫ್ ಮಾಡಿ ಮತ್ತು ಅದು ಆರಿದ ಮೇಲೆ ನಾವು ಮಿಕ್ಸಿಗೆ ಹಾಕೋಣ. ಬಿಸಿಲು ಹಾಕ್ಬಾರ್ದು, ಮಿಕ್ಸಿ ಜಾರ್ ಹಾಳಾಗುತ್ತೆ, ಅದಕ್ಕೋಸ್ಕರ. ನೋಡಿ, ಕಡಲೆಕಾಳು ಬೆಂದಿದೆ, ಆ ಕಡೆ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಇದೆಲ್ಲ ಆಯಿತು. ಇದು ನೋಡಿ, ಇದು ಆರಿದೆ, ಮಿಕ್ಸಿಗೆ ಹಾಕೋಣ. ಇದು ಸಣ್ಣಕ್ಕೆ ರುಬ್ಬಬೇಕು, ತುಂಬ ಸಣ್ಣಕ್ಕೆ ನುಣ್ಣಗಾಗಿರಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆ ನಾನು ಅನ್ನ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಕಾ ಮಸಾಲೆ ರುಬ್ಕೊಂಡಿದ್ದೀನಿ. ಇದೇ ಬಾಣಲಿನಿಟ್ಟು ನಾವು ಒಗ್ಗರಣೆ ಹಾಕೋಣ.
ಸ್ವಲ್ಪ ಎಣ್ಣೆ ಒಂದೆರಡು ಮೂರು ಸ್ಪೂನ್ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಮಾಮೂಲಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಒಗ್ಗರಣೆಗೆ ಹಾಕೋಣ. ಬೇರೆ ಏನೂ ಹಾಕ್ತಾಯಿಲ್ಲ ನಾನು ಇದಕ್ಕೆ, ಜೀರಿಗೆ ಏನೂ ಹಾಕ್ತಾಯಿಲ್ಲ, ಇಷ್ಟೇ ಸಾಕು. ಇದಕ್ಕೆ ಸ್ವಲ್ಪ ಹುಳಿ ಒಂದು ಸ್ವಲ್ಪ ಜಾಸ್ತಿ ಇರಬೇಕು, ಕಡಲೆಕಾಳು ಹುಳಿ ಸಾಂಬಾರಲ್ವ, ಅದಕ್ಕೋಸ್ಕರ ನಾನು ಹುಣಸೆಹಣ್ಣು ಜಾಸ್ತಿ ನೆನೆಸಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಇದು ಅನ್ನಕ್ಕೆಲ್ಲ. ನೋಡಿ ಇದಕ್ಕೇ ನಾನು ಕೊತ್ತಂಬರಿ ಸೊಪ್ಪು ಅದಕ್ಕೇ ಹಾಕ್ದೆ ಫ್ರೈ ಮಾ ಒಗ್ಗರಣೆಗೇ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಫ್ರೈ ಆಗಲಿ. ನೋಡಿ ಮಸಾಲೆ ಎಲ್ಲ ರುಬ್ಬಿದ್ದೆ ನಾನು, ಇದಕ್ಕೆ ಹಾಕೋಣ. ಇದು ಚೆನ್ನಾಗಿ ಇದನ್ನೆಲ್ಲ ತೊಳೆದ್ಬಿಟ್ಟು ಏನೋ ಕಡಲೆಕಾಳಲ್ಲೂ ಸ್ವಲ್ಪ ನೀರಿರುತ್ತೆ, ಇಲ್ಲಿ ಸ್ವಲ್ಪ ನೀರು ಹಾಕಿದ್ರೆ ಸಾಕು. ತುಂಬ ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿನೂ ಮಾಡ್ಕೋಬೋದು, ತೆಳುಗೂ ಮಾಡ್ಕೋಬೋದು. ನೋಡಿ ಕಡಲೆಕಾಳು ಚೆನ್ನಾಗಿ ಬೆಂದಿದೆ. ನಾನು ಸ್ವಲ್ಪ ಉಪ್ಪು ಹಾಕಿದ್ದೆ, ಜಾಸ್ತಿ ಹಾಕ್ಬಾರ್ದು, ಇಲ್ಲಾಂದರೆ ಬೇಗ ಬೇಯಲ್ಲ ಕಡಲೆಕಾಳು, ಅದಕ್ಕೋಸ್ಕರ. ಇದು ವೈಟ್ ಕಾಳು ಥರ ಅಲ್ಲ, ಇದು ಕಪ್ಪುದು ಸ್ವಲ್ಪ ಲೇಟು ಬೇಯೋದು. ಚೆನ್ನಾಗಿ ಬೆಂದಿಲ್ಲ ಅಂದ್ರೂ ಚೆನ್ನಾಗಿರಲ್ಲ. ಇದೇ ನಾನು ತೊಳೆದ್ಬಿಟ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ ಹುಣಸೆಹಣ್ಣು ಕಿವುಚ್ಬಿಟ್ಟು ಎಲ್ಲ ಹುಣಸೆಹಣ್ಣು ಹಾಕೋಣ ಫುಲ್ಲು. ನಾನು ಒಂದು ಟೊಮೆಟೊ ರುಬ್ಬಕ್ಕೆ ಹಾಕಿದ್ದೀನಿ, ಮತ್ತಿಲ್ಲೇನು ಕಟ್ ಮಾಡಿ ಹಾಕಿಲ್ಲ ನಾನು. ಸ್ವಲ್ಪ ನೀರು ಹಾಕೋಣ, ಅದು ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಸೇರಿಸಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಬೇಕಂದರೆ ನೀವು ತೆಳುಗೆ ಮಾಡ್ಬೋದು. ಇದು ನಾನು ಚಪಾತಿ ಅನ್ನಕ್ಕೆ ಮಾಡ್ತಾಯಿರೋದು, ಮುದ್ದೆ ಮಾಡ್ತಾಯಿಲ್ಲ. ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಹಾಕೋಣ. ಇದು ಚೆನ್ನಾಗಿ ಕುದೀಲಿ, ಒಂದು ಕುದ್ರೆ ಸಾಕು. ಕುದಿ ಮಸಾಲೆ ಎಲ್ಲ ಹುರ್ಕೊಂಡಿದ್ವಲ್ಲ, ಹಸಿ ವಾಸನೆ ಬರಲ್ಲ ಇದು, ಅದಕ್ಕೋಸ್ಕರ ಚೆನ್ನಾಗಿ ಒಂದು ಕುದಿ ಕುದ್ರೆ ಸಾಕು. ನೋಡಿ ಕುದೀತಾ ಇದೆ ಚೆನ್ನಾಗಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದಾಗಿದೆ. ನಾನು ಅನ್ನಕ್ಕೆ ಇಟ್ಟಿದ್ದೀನಿ ಇವಾಗ. ನೋಡಿ ಇದು ಅನ್ನ ಆದಮೇಲೆ ನಾನು ಊಟಕ್ಕೆ ಊಟ ಮಾಡ್ತೀವಿ. ಚಪಾತಿಗೂ ಹಿಟ್ಟು ಕಲಸಿಟ್ಟಿದ್ದೀನಿ ನಾನು ಚಪಾತಿ ಮಾಡೋದಕ್ಕೋಸ್ಕರ. ನೋಡಿ ಇದಾಗಿದೆ, ಗ್ಯಾಸ್ ಬಂದ್ ಮಾಡೋಣ. ಒಂದು ನೋಡಿ ಒಂದು ಬಟ್ಲಿಗೆ ತಗೊತೀನಿ, ಹೇಗಿದೆ ಟೇಸ್ಟ್ ನೋಡೋಣ. ತುಂಬಾ ಚೆನ್ನಾಗಿರುತ್ತೆ. ನೋಡಿ ಹೇಗಿದೆ ಅಂತ ನಾನು ಟೇಸ್ಟ್ ನೋಡ್ತೀನಿ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ದಯವಿಟ್ಟು ಎಲ್ಲ ಫುಲ್ ವೀಡಿಯೋ ನೋಡಿ, ಒಂದು ನಾಲ್ಕೈದು ನಿಮಿಷ ಇರುತ್ತೆ ಅಷ್ಟೇ ವೀಡಿಯೋ. ಫುಲ್ ವೀಡಿಯೋ ನೋಡಿ, ಮುಂದೆ ಓಡಿಸಿ ಓಡಿಸಿ ನೋಡಬೇಡಿ. ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ರಿಗೂ ಬಾಯ್ ಬಾಯ್.